ಎಸ್, ತುಂಬ ದಿನ ಆಗಿತ್ತು ಈ ಕ್ರೀಡಾ ಜಗತ್ತಿನ ಸುದ್ದಿಗಳು ನಾವು ಎಂದೂ ಕೂಡ ತೋರಿಸಿಲ್ಲ, ತುಂಬ ದಿನಗಾಯ್ತು. ಆದರೆ ಇವತ್ತು ಪರ್ತ್ನ ಟೆಸ್ಟ್ನ ಮೊದಲ ದಿನದ ಆಟ ಮುಕ್ತಾಯಗೊಂಡಿದೆ. Australia ತನ್ನ ಮೊದಲ ಇನ್ನಿಂಗ್ಸನ್ನ 7 ವಿಕೆಟ್ ಕಳೆದುಕೊಂಡು 67 ರನ್ ಗಳಿಸಿದರೆ ಭಾರತ ಮಾತ್ರ 150 ರನ್ಗೆ ಆಲ್ ಔಟ್ ಆಗಿದೆ. ವಾಸ್ತವದಲ್ಲಿ ಈ ಪಂದ್ಯದಲ್ಲಿ ಟೀಮ್ ಇಂಡಿಯಾದ ನಾಯಕತ್ವವನ್ನು ಬುಮ್ರಾ ಅವರು ವಹಿಸಿಕೊಂಡಿದ್ದಾರೆ. ಹೀಗಾಗಿ ನಾಯಕತ್ವದ ಜೊತೆಗೆ ಬೌಲಿಂಗ್ ವಿಭಾಗವನ್ನು ಕೂಡ ಅವರು ಮುನ್ನಡೆಸುವ ಜವಾಬ್ದಾರಿಯನ್ನು ತನ್ನ ಮೇಲೆ ಹೊತ್ಕೊಂಡಿದ್ದಾರೆ. ಈ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದಂಥ ಅವರು 10 ಓವರ್ನಲ್ಲಿ 17 ರನ್ಗಳನ್ನ ನೀಡಿ 4 ವಿಕೆಟ್ ಅನ್ನು ಪಡೆದಿದ್ದಾರೆ. ಇದರೊಂದಿಗೆ Australia ದಲ್ಲಿ 35 ಟೆಸ್ಟ್ ವಿಕೆಟ್ ಪಡೆದ ಭಾರತದ ಮಾಜಿ ಸ್ಪಿನ್ನರ್ ಬಿಷನ್ ಸಿಂಗ್ ಬೇಡಿ ಅವರ ದಾಖಲೆಯನ್ನು ಮುರಿದಿದ್ದಾರೆ. ಇನ್ನು ಈ ಪಟ್ಟಿಯಲ್ಲಿ ಕಪಿಲ್ ದೇವ್ 51 ವಿಕೆಟ್ ಅನ್ನು ಪಡೆದುಕೊಂಡ್ರೆ ರವಿಚಂದ್ರನ್ ಅಶ್ವಿನ್ ಅವರು 39 ವಿಕೆಟ್ ಅನ್ನು ಪಡೆದುಕೊಂಡಿದ್ದಾರೆ. ಹೀಗೆ ಸಾಕಷ್ಟು ಕುತೂಹಲ ಇತ್ತು. 150 ರನ್ಗೆ ಆಲ್ಔಟ್ ಆದಂತಹ ಭಾರತ ಮುಂದೆ ಒಳ್ಳೆಯ ಪ್ರದರ್ಶನ ಕೊಡದೆ ಹೋದರೆ ಇಲ್ಲಿಯೂ ಕೂಡ ಟೆಸ್ಟ್ನಲ್ಲಿ ಸೋತ್ ಹೋಗುತ್ತೆ ಅಂತ ಎಲ್ಲರೂ ಅನ್ಕೊಂಡಿದ್ರು. ಆದರೆ ಬುಮ್ರಾ ಅವರ ಆಕ್ರಮಣಕಾರಿ ಬೌಲಿಂಗ್ ಮತ್ತು ಅವರ ಆಕ್ರಮಣಕಾರಿಯಾಗಿರುವಂತಹ ನಾಯಕತ್ವದ ಹಿನ್ನೆಲೆ ಇವತ್ತು Australia ಕೂಡ ಸಂಕಷ್ಟವನ್ನು ಅನುಭವಿಸಿದೆ. ಇದಲ್ಲದೆ ಬುಮ್ರಾ ಕಳೆದ 24 ವರ್ಷಗಳಲ್ಲಿ ಅತ್ಯುತ್ತಮ ಬೌಲಿಂಗ್ ಸರಾಸರಿ ಹೊಂದಿರುವ ಬೌಲರ್ ಕೂಡ ಅನ್ಸ್ಕೊಂಡಿದ್ದಾರೆ. 2000ದಿಂದ 100ಕ್ಕೂ ಹೆಚ್ಚು ಟೆಸ್ಟ್ ವಿಕೆಟ್ಗಳನ್ನು ಪಡೆದಿರುವ ಬೌಲರ್ಗಳ ಪೈಕಿ ಬುಮ್ರಾ ಅವರ ಬೌಲಿಂಗ್ ಸರಾಸರಿ 20.3 ಆಗಿದ್ದಾರೆ. ಅಂದರೆ ಪ್ರತಿ 20.3 ಎಸೆತಗಳಿಗೆ ಒಂದು ವಿಕೆಟ್ ಅನ್ನು ಪಡಿತಾ ಇದ್ದಾರೆ. ಅಂದರೆ ಸರಿ ಸುಮಾರು ಒಂದು 3 ಓವರ್ನಲ್ಲಿ 3.1 ಅಂದರೆ ಒಂದು 3 ಓವರ್ನಲ್ಲಿ ಅವರು ಒಂದು ವಿಕೆಟ್ ಪಡಿತಾ ಇದ್ದಾರೆ ಟೆಸ್ಟ್ ಕ್ರಿಕೆಟ್ನಲ್ಲಿ. ಇನ್ನು 20.8ರ ಸರಾಸರಿಯಲ್ಲಿ ಈ ಸಾಧನೆ ಮಾಡಿದ ಮಾಜಿ ಆಸೀಸ್ ವೇಗಿ ಗ್ಲೆನ್ ಮೆಕ್ಗ್ರಾತ್ ಅವರನ್ನ ಈ ಮೂಲಕ ಅವರು ಹಿಂದಿಕ್ಕಿದ್ದಾರೆ. ಹಾಗಾಗಿ ಒಳ್ಳೆಯ ಪ್ರದರ್ಶನ ನೀಡ್ತಾ ಇದೆ ಈ ಒಂದು ಯುವ ಪಡೆ. ಏನು 150 ರನ್ನಿಗೆ ಆಲ್ಔಟ್ ಆದಾಗ ಎಲ್ಲರೂ ಕೂಡ ಭಾರತ ಸೋಲುತ್ತೆ ಅಂದಿದ್ರು. ಆದರೆ ಇಲ್ಲಿರುವಂಥ ಯುವ ಪಡೆ ಒಳ್ಳೆಯ ಫೀಲ್ಡಿಂಗ್ ಮತ್ತೆ ಒಳ್ಳೆಯ ಬೌಲಿಂಗ್, ಆಕ್ರಮಣಕಾರಿಯಾಗಿರುವಂಥ ಬೌಲರೇ ಈ ಸಲ ಕ್ಯಾಪ್ಟನ್ ಆಗಿರೋದ್ರಿಂದ ಸಾಕಷ್ಟು ನಿರೀಕ್ಷೆಗಳು ಇದ್ದಾವೆ. ಆದರೆ ಬೆಳಗಿನ ಜಾವ ನಿರೀಕ್ಷೆಗಳು ಹುಸಿಯಾಗಿದ್ವು. ಆದರೆ ಈಗ ಒಂದು ಒಳ್ಳೆಯ ಮಟ್ಟಿಗೆ ರಿಕವರಿಯನ್ನು ಮಾಡ್ಕೊಂಡಿದೆ ತಂಡ. ಮುಂದಿನ ಇನ್ನು ಇದು ಮೊದಲನೇ ದಿನ ಆಗಿತ್ತು, ಮುಂದೆ ಹೆಂಗೆ ಆಡುತ್ತೆ ನೋಡಬೇಕು. ಒಳ್ಳೆಯ ರೀತಿ ಪರ್ಫಾರ್ಮೆನ್ಸ್ ಕೊಡುತ್ತಾ ಇಲ್ಲ ಅಂದರೆ ಯಾರನ್ನೆಲ್ಲ ಬದಲಾವಣೆ ಮಾಡಬೇಕು ಅನ್ನೋದ್ರ ಕುರಿತು BCCI ಎಲ್ಲ ಚರ್ಚೆಗಳನ್ನು ನಡೆಸಲಿದೆ.